Hello friends, welcome back to gruhiniya kalike. Friends, ಇದನ್ನು ನಾನು soybeans ಬಗ್ಗೆ ಕಂಪ್ಲೀಟಾಗಿ ಮಾಹಿತಿಯನ್ನು ಕೊಡ್ತೀನಿ. ವೆಜಿಟೇರಿಯನ್ಗಳ ನಾನ್ ವೆಜ್ ಎಂದು ಫೇಮಸ್ ಆಗಿರುವಂತಹ ಈ ಸೋಯಾಬೀನನ್ನು ನಾವು ಸೇವನೆ ಮಾಡ್ತಾ ಬಂದರೆ ಏನೇನು ಆರೋಗ್ಯಕರ ಬೆನಿಫಿಟ್ಸ್ ಇದೆ ಅಂತ ಕಂಪ್ಲೀಟಾಗಿ ಡೀಟೇಲ್ಸನ್ನು ಕೊಡ್ತೀನಿ, ಬನ್ನಿ. ಹಾಗಾದರೆ ಸೋಯಾಬೀನ್ನ ಸೇವನೆಯಿಂದ ನಮ್ಗೆ ಏನೇನು ಬೆನಿಫಿಟ್ಸ್ ಇದೆ ಅಂತ ತಿಳ್ಕೊಳ್ಳೋಣವಾ? ಮಧುಮೇಹಗಳಿಗೆ ಇದು ತುಂಬಾ ಒಳ್ಳೆಯದು. ಕಡಿಮೆ ಗ್ಲೈಸಿಮಿಕ್ ಆಹಾರದ ವರ್ಗದಲ್ಲಿ ಇರುವಂತಹ ಈ ಸೋಯಾಬೀನ್ ಇದರಲ್ಲಿ ಕಡಿಮೆ ಪ್ರಮಾಣದ ಕಾರ್ಬೋಹೈಡ್ರೇಟ್ಗಳು ಮತ್ತು ಕೊಬ್ಬುಗಳನ್ನು ಹೊಂದಿದೆ, ಕಡಿಮೆ ಕೊಬ್ಬನ್ನು ಹೊಂದಿದೆ. ಆದ್ದರಿಂದ ಸೋಯಾಬೀನ್ ಸೇವನೆಯು ಮಧುಮೇಹಗಳಿಗೆ ವರದಾನವಾಗಿದೆ. ಕೂದಲಿನ ಆರೋಗ್ಯಕ್ಕೂ ಸಹ ಇದು ತುಂಬಾನೇ ಒಳ್ಳೆಯದು. ಸೋಯಾಬೀನ್ನಲ್ಲಿರುವ ಒಮೆಗಾ-3 ಕೊಬ್ಬಿನಾಮ್ಲವು ಕೂದಲು ಉದುರುವಿಕೆ, ಕೂದಲು ಒಣಗುವುದು ಮತ್ತು ಕೂದಲು ತುಂಡಾಗುವುದನ್ನು ತಡೆಯುತ್ತೆ. ಇನ್ನು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಸೋಯಾಬೀನ್ನಲ್ಲಿರುವ ಪೆಪ್ಟೈಡ್ ಎಂಬ ಅಂಶ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿ ರೋಗಗಳ ವಿರುದ್ಧ ಹೋರಾಡುವಂತೆ ಶಕ್ತಿಯನ್ನು ನೀಡುತ್ತೆ. ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸುತ್ತದೆ ಸೋಯಾಬೀನ್. ಸೋಯಾಬೀನ್ನಲ್ಲಿರುವ ಲೆಸಿಥಿನ್ ಎಂಬ ಅಂಶ ಜ್ಞಾಪಕ ಶಕ್ತಿಯನ್ನು ಅಧಿಕಗೊಳಿಸಿ ಏಕಾಗ್ರತೆಯನ್ನು ಹೆಚ್ಚಿಸುತ್ತೆ. ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುತ್ತೆ ಸೋಯಾಬೀನ್. ತೂಕ ಇಳಿಕೆಗೆ ಸಹಕಾರಿ. ಸೋಯಾಬೀನ್ನಲ್ಲಿರುವ ನಾರಿನಾಂಶ ಅಧಿಕವಾಗಿರೋದ್ರಿಂದ ಜೀರ್ಣಕ್ರಿಯೆಗೆ ಇದು ತುಂಬಾನೇ ಸಹಕಾರಿ. ಸೋಯಾಬೀನ್ ತಿನ್ನೋದ್ರಿಂದ ಬೇಗನೆ ಹಸಿವು ಉಂಟಾಗೋದಿಲ್ಲ, ಹಾಗಾಗಿ ತೂಕವನ್ನು ಸರಾಗವಾಗಿ ಕಡಿಮೆ ಮಾಡ್ಕೋಬಹುದು. ಕ್ಯಾನ್ಸರ್ ಅಪಾಯವನ್ನು ಕಡಿಮೆ ಮಾಡುತ್ತೆ. ಮೂಳೆಗಳನ್ನು ಬಲಪಡಿಸಲು ಇದು ತುಂಬಾನೇ ಸಹಕಾರಿ. ಸೋಯಾದಲ್ಲಿ ಕ್ಯಾಲ್ಸಿಯಂ, ಮೆಗ್ನೀಷಿಯಂ, ತಾಮ್ರ, ಸೆಲೇನಿಯಂ ಮತ್ತು ಸತುವು ಯಥೇಚ್ಛವಾಗಿದೆ. ಈ ಎಲ್ಲ ಪೋಷಕಾಂಶಗಳು ದೇಹದ ಎಲುಬುಗಳನ್ನು ಬಲಪಡಿಸುವಲ್ಲಿ ಸಹಾಯವನ್ನು ಮಾಡುತ್ತೆ. ರೋಗವನ್ನ ತಡೆಯುತ್ತದೆ ಸೋಯಾಬೀನ್. ಏಕೆಂದರೆ ಇದನ್ನು ತಿಂತಾ ಬಂದರೆ ಆರೋಗ್ಯಕ್ಕೆ ಸಹ ತುಂಬಾನೇ ಒಳ್ಳೆಯದು, ಹೃದಯದ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಸ್ಲೀಪ್ ಡಿಸಾರ್ಡರ್ಸ್ ಮತ್ತು ಖಿನ್ನತೆಗೆ ಇದು ಚಿಕಿತ್ಸೆಯನ್ನು ನೀಡುತ್ತೆ. ಸೋಯಾಬೀನ್ ಅನ್ನು ಆಹಾರದಲ್ಲಿ ಸೇರಿಸೋದ್ರಿಂದ ಮಹಿಳೆಯರಲ್ಲಿ ಮೂಳೆ ದುರ್ಬಲತೆಗೊಳ್ಳುವ ಆಸ್ಟಿಯೋಪೊರೋಸಿಸ್ ಅಪಾಯವನ್ನು ತಡೆಯುತ್ತೆ. ಸೋಯಾವನ್ನು ತನ್ನ ದಿನನಿತ್ಯ ಆಹಾರದಲ್ಲಿ ಉಪಯೋಗಿಸುವ ಮಹಿಳೆಯರಿಗೆ ಹಾರ್ಮೋನ್ಗಳ ವೈಪರೀತ್ಯವನ್ನು ತಡೆಯಬಹುದು. ಚರ್ಮದ ಆರೋಗ್ಯ ರಕ್ಷಣೆ ಏನು ಮಾಡುತ್ತೆ ಸೋಯಾಬೀನ್. ಸೋಯಾಬೀನ್ನ ಪೇಸ್ಟನ್ನು ಮಾಡಿಕೊಂಡು ಆಗಾಗ ಇದರಿಂದ ಚರ್ಮಕ್ಕೆ ಮಾಯಿಶ್ಚರೈಸ್ ಸಿಗುತ್ತೆ ಹಚ್ಚಿಕೊಳ್ತಾ ಬಂದರೆ, ಹಾಗೂ ಚರ್ಮವು ನಯವಾಗುತ್ತೆ. ಚರ್ಮದಲ್ಲಿ ಇರುವಂತಹ ಹೆಚ್ಚಿನ ಎಣ್ಣೆ ಅಂಶವನ್ನು ಹೊರಹಾಕಬೇಕಿದ್ರೆ ಆಗ ನೀವು ಸೋಯಾಬೀನ್ ಬಳಕೆ ಮಾಡಿ. ಇದು ಚರ್ಮವನ್ನು ಬಲಪಡಿಸುವ ಜೊತೆಗೆ ಚರ್ಮದ ಮೇಲಿನ ಸುಕ್ಕನ್ನು ಸಹ ಕಡಿಮೆ ಮಾಡುತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, ವೆಜಿಟೇರಿಯನ್ಗಳ ನಾನ್ ವೆಜ್ ಎಂದೇ ಫೇಮಸ್ ಆಗಿರುವ ಸೋಯಾಬೀನ್ಸ್ನಲ್ಲಿ ಎಷ್ಟೊಂದು ಬೆನಿಫಿಟ್ಸ್ ಇದೆ ಅಲ್ವಾ? ಸೊ ತಡ ಮಾಡಬೇಡಿ, ಅಟ್ಲೀಸ್ಟ್ ವಾರಕ್ಕೆ ಒಮ್ಮೆ ಆದರೂ ಸೋಯಾಬೀನನ್ನು ಬಳಸ್ತಾ ಬನ್ನಿ. ನಿಮ್ಮ ಆರೋಗ್ಯ ನಿಮ್ಮ ಕೈಲಿದೆ ಅಲ್ವಾ? ಹೀಗೆ ನನ್ನ gruhiniya kalike ಚಾನಲ್ನ ನೋಡ್ತಾ ಇರಿ ಫ್ರೆಂಡ್ಸ್, ಸಪೋರ್ಟನ್ನು ಮಾಡ್ತಾ ಇರಿ. Thank you for watching. Thank you.